ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ದೈನಂದಿನ ಈ ಕುಂಭರಾಶಿಯ ಬಗ್ಗೆ ಏನೆಲ್ಲ ಮಾಹಿತಿ ಇದೆ ಅಂತ ನಾವು ಸಂಪೂರ್ಣವಾಗಿ ತಿಳಿಯೋಣ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ಕುಂಭರಾಶಿ ಅಂದರೆ ಕುಂಭರಾಶಿಗೆ ಆಳುವ ಗ್ರಹ ಯಾವುದು ಅಂತ ನಾವು ಮೊದಲನೆಯದಾಗಿ ನೋಡೋಣ. ಅಂದರೆ ಶನಿ ಈ ಕುಂಭರಾಶಿಯ ಸ್ವಾಮಿ ಅಂತಲೇ ನಾವು ಕರಿತೀವಿ. ಹಾಗಾಗಿ ಈ ಶನಿಯ ಅಂಶಗಳಾಗಿರುವಂತಹ ಈ ಶಿಸ್ತು, ಹೊಸತನ ಮತ್ತು ತುಂಬಾ ಮಾನವೀಯತೆ ಹಾಗೂ ಸ್ವಾತಂತ್ರ್ಯವನ್ನು ಇಷ್ಟಪಡುವಂತಹ ಅಂಶ ಅಂತಲೇ ಅನ್ಬಹುದು. ಈ ಕುಂಭರಾಶಿಯ ಜನರಲ್ಲಿ ಕೂಡ ಕಾಣಬಹುದಾಗಿದೆ. ತಮ್ಮ ಜೀವನದಲ್ಲಿ ಇರುವಂತಹ ಜವಾಬ್ದಾರಿಗಳ ಜೊತೆಗೆ ಕುಂಭರಾಶಿಯವರು ಈ ನೈಜವಾಗಿರುವಂತಹ ಜೀವನಕ್ಕೆ ಹೆಚ್ಚಾಗಿ ಇವರು ಮನ್ನಣೆ ಅನ್ನೋದು ಕೊಡ್ತಾರೆ. ಮತ್ತು ಈ ಕುಂಭರಾಶಿಯ ಪ್ರಮುಖ ನಕ್ಷತ್ರಗಳು, ಈ ಶನಿ ಗ್ರಹದ ಜೊತೆಗೆ ನಕ್ಷತ್ರಗಳ ಬಗ್ಗೆ ಹೇಳುವುದಾದರೆ ಕುಂಭರಾಶಿಯವರ ಈ ರಾಶಿ ಚಕ್ರದಲ್ಲಿ ಈ ಧನಿಷ್ಠ, ಈ ಶತಾಭಿಷ್ಠ ಹಾಗೂ ಈ ಪೂರ್ವ ಭಾದ್ರಪದ ನಕ್ಷತ್ರಗಳ ಸಂಬಂಧವನ್ನು ಕೂಡ ನೀವು ಕಾಣಬಹುದಾಗಿದೆ. ಮತ್ತು ಈ ಸಾಕಷ್ಟು ಬಾರಿ ಕುಂಭರಾಶಿಯವರು ಕೆಲವೊಂದು ವಿಚಾರಗಳ ಬಗ್ಗೆ ಧ್ವನಿ ಎತ್ತದೇ ಇರೋದು ಹಾಗೂ ಕೆಲವೊಂದು ಭಾವನಾತ್ಮಕ ಮುಖಭಾವನೆಗಳಿಗೆ ಸರಿಯಾದ ರೀತಿಯಲ್ಲಿ ಪ್ರತಿ ಸ್ಪಂದಿಸದೆ ಇವರು ಇರೋದು ಕೂಡ ಅವರ ವೀಕ್ನೆಸ್ ಆಗಿ ಕಾಣಿಸಿಕೊಳ್ಳುತ್ತೆ ಈ ಕುಂಭರಾಶಿಯವರಲ್ಲಿ. ಮತ್ತು ಈ ರಿಲೇಷನ್ಶಿಪ್ನಲ್ಲಿ ಭಾವನಾತ್ಮಕವಾಗಿ ಇವರು ಈ ಕನೆಕ್ಟ್ ಆಗಿರೋದು ಅಗತ್ಯವಾಗಿರುತ್ತೆ. ಆದರೆ ಈ ಕುಂಭರಾಶಿಯವರು ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಹಿಂದೆ ಬೀಳುವ ಸಾಧ್ಯತೆ ತುಂಬಾ ಇದೆ. ಈ ಕುಂಭರಾಶಿಯವರ ವ್ಯಕ್ತಿತ್ವ ನೋಡೋದಾದರೆ ನಾವು ಈ ಮಾತಿಗೆ ಬಣ್ಣ ಕಟ್ಟುವಂತಹ ವ್ಯಕ್ತಿತ್ವ ಕುಂಭರಾಶಿಯವರದ್ದು ಅಲ್ವೇ ಅಲ್ಲ. ಏನಿದ್ರೂ ನೇರ ಮಾತು, ನೇರ ನುಡಿ, ಬೆಳವಣಿಗೆಯ ಬಗ್ಗೆ ಆಲೋಚನೆಗಳನ್ನು ಇವರು ತುಂಬಾ ಹೊಂದಿರ್ತಾರೆ. ಮಾನವೀಯ ಗುಣಗಳು ಕುಂಭರಾಶಿಯವರಲ್ಲಿ ತುಂಬಾ ಹೆಚ್ಚಾಗಿ ಕಾಣಬರುತ್ತೆ. ಈ ಸಮಾಜದಲ್ಲಿ ಈ ಸಕಾರಾತ್ಮಕ ಬದಲಾವಣೆಗಳನ್ನು ತರಬೇಕು ಎನ್ನುವಂತಹ ಆಸಕ್ತಿ ಇವರಲ್ಲಿ ತುಂಬಾ ಹೆಚ್ಚಾಗಿದೆ. ಅದರಲ್ಲಿ ವಿಭಿನ್ನವಾದ ಆಸಕ್ತಿ ಹಾಗೂ ಕುತೂಹಲ ಅನ್ನೋದು ಬೇರೆಯವರಿಗಿಂತ ಅವರನ್ನು ವಿಭಿನ್ನವಾಗಿ ಕಾಣುವ ಹಾಗೆ ಮಾಡುತ್ತೆ. ಅವರಲ್ಲಿ ಇರುವಂತಹ ಈ ಸೃಜನಶೀಲತೆ ಹಾಗೂ ನ್ಯಾಯಪರವಾಗಿರುವಂತಹ ಧೋರಣೆ ತುಂಬಾ ಹೆಚ್ಚಾಗಿ ಕಾಣ್ಬರುತ್ತೆ. ಹೊಸ ಹೊಸ ಅನ್ವೇಷಣೆ ವಿಚಾರಗಳು ಕಂಡುಬರ್ತವೆ. ಹುಡುಕುವಂತಹ ಆಸಕ್ತಿ ಕೂಡ ಅವರಲ್ಲಿ ತುಂಬಾ ಹೆಚ್ಚಾಗಿ ಕಾಣ್ಬರುತ್ತೆ. ಮತ್ತು ಈ ಕುಂಭರಾಶಿಯವರು ಬೇರೆಯವರಿಗೆ ಬೇರೆಯವರಂತಹ ವಿಶೇಷವಾದ ಆಕರ್ಷಣ ಗುಣ ಅನ್ನೋದು ಇವರು ತುಂಬಾ ಚೆನ್ನಾಗಿ ಹೊಂದಿದ್ದಾರೆ.
ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕುಂಭರಾಶಿಯವರು ಕಷ್ಟ ಎಂದರೆ ಸಾಕು ತಕ್ಷಣ ಮಿಡಿಯುತ್ತಾರೆ. ಯಾರದೇ ನೆರವಿಗೆ ಬೇಕಾದರೂ ಇವರು ಮುಂದೆ ನಿಲ್ತಾರೆ. ವಿಶೇಷವಾಗಿ ಹೊಸದನ್ನು ಅನ್ವೇಷಣೆ ಮಾಡುವಂತಹ ಕುತೂಹಲ ಅನ್ನೋದು ಇವರಲ್ಲಿ ತುಂಬಾ ಹೆಚ್ಚಾಗಿದೆ. ಈ ರೀತಿಯ ಕುತೂಹಲ ಭರಿತ ಅಂಶಗಳು ಹೊಂದಿರುವಂತಹ ಈ ಕುಂಭರಾಶಿಯವರು ನಿಜಕ್ಕೂ ಮಾನವೀಯತೆಯ ಈ ಸಕಾರ ಮೂರ್ತಿಗಳು ಅಂತ ಅಂದ್ರೂ ತೊಂದರೆ ಇಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ಕುಂಭರಾಶಿಯ ದೈನಂದಿನ, ಸಾಪ್ತಾಹಿಕ ಮತ್ತು ಈ ಮಾಸಿಕ ಅಂದರೆ ನೀವು ದಿನದ್ದು ಮತ್ತು ತಿಂಗಳದ್ದು ಎಲ್ಲ ನೋಡಬೇಕಾದ್ರೆ ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ನಿಮಗೆ ಅಪ್ ಟು ಡೇಟ್ ಸಿಗ್ತಾ ಹೋಗುತ್ತೆ ಕುಂಭರಾಶಿಯವ್ರದ್ದು. ಅದೃಷ್ಟದ ಸಂಕೇತಗಳು ಮತ್ತು ಈ ಬಣ್ಣಗಳ ಬಗ್ಗೆ ಮಾಹಿತಿ ನೋಡೋಣ. ಈ ಕುಂಭರಾಶಿಯವರಿಗೆ ಅದೃಷ್ಟದ ಬಣ್ಣ ನೀಲಿ, ಹಸಿರು, ಬಿಳಿ ಮತ್ತು ಈ ಕಪ್ಪು ಮತ್ತು ಬೂದು ಬಣ್ಣ. ನೀಲಿ ಬಣ್ಣವು ಪರೋಪಕಾರ ಮತ್ತು ಸವಾಲಿನ ಕೆಲಸಗಳಲ್ಲಿ ಯಶಸ್ಸು ಅನ್ನೋದು ಸೂಚಿಸುತ್ತೆ. ಈ ಬಿಳಿ ಬಣ್ಣವು ಜೀವನದಲ್ಲಿ ಶಕ್ತಿ ಮತ್ತು ಹೊಸದನ್ನು ತಂದುಕೊಡುತ್ತೆ. ಅದೃಷ್ಟದ ಸಂಖ್ಯೆ ಬಂದು 4 ಮತ್ತು 8. ಅದೃಷ್ಟದ ಕಲ್ಲು ನೀಲಿ ಮತ್ತು ಈ ನೀಲಮಣಿ. ಕುಂಭರಾಶಿಯವರಿಗೆ ಅದೃಷ್ಟದ ಬಣ್ಣ ಹಸಿರು, ನೀಲಿ, ಬಿಳಿ, ಬೂದು ಮತ್ತು ಈ ಕಪ್ಪು ಇವರು ಹಾಕೋಬಹುದು. ತುಂಬಾ ಇವರಿಗೆ ಜೀವನದಲ್ಲಿ ಅದೃಷ್ಟ, ಏಳಿಗೆ, ಯಶಸ್ಸು ಅನ್ನೋದು ತಂದುಕೊಡುತ್ತೆ. ಈ ಕುಂಭರಾಶಿಯ ಸಂಕೇತ ನೀರನ್ನು ಹೊತ್ತಿರುವ ಮನುಷ್ಯ ಅಂದರೆ ಮಾನವೀಯತೆ ಮತ್ತು ಈ ಪರಿಚಲನೆ ಅನ್ನೋದು ಇದರಲ್ಲೇ ಸೂಚಿಸುತ್ತೆ. ಮತ್ತು ಈ ಕುಂಭರಾಶಿಯ ವ್ಯಕ್ತಿತ್ವ ಸ್ವತಂತ್ರ ಮತ್ತು ಇವರು ಈ ಸೃಜನಶೀಲ ಸ್ವಭಾವದವರು. ತಮ್ಮ ಆಲೋಚನೆಗಳಲ್ಲಿ ವಿಶಿಷ್ಟ ಮತ್ತು ಇವರು ತುಂಬಾ ಹೆಚ್ಚಿನ ಮಹತ್ವ ತೋರ್ತಾ ಹೋಗ್ತಾರೆ. ಮತ್ತು ಇವರು ಉತ್ತಮ ಕೆಲಸಗಳಲ್ಲಿ ಅಂದರೆ ಬೇರೆ ಬೇರೆ ಹೊಸ ಹೊಸ ಕೆಲಸಗಳಲ್ಲಿ ಇವರಿಗೆ ತುಂಬಾ ಆಸಕ್ತಿ ಅನ್ನೋದು ಮೂಡಿಬರುತ್ತೆ. ಈ ಕುಂಭರಾಶಿಯವರು ತುಂಬಾ ಈ ಹೃದಯವಂತರು ಅಂತ ಹೇಳೋದ್ರಲ್ಲಿ ತಪ್ಪೇ ಇಲ್ಲ. ಈ ದೊಡ್ಡತನದ ಸಂಕೇತವೇ ನೀಲಿ. ಹಾಗಾಗಿ ಈ ಬಣ್ಣ ಯಾವಾಗಲೂ ಕೂಡ ಕುಂಭರಾಶಿಯವರಿಗೆ ಈ ಮಂಗಳಕರ ಅಂತಲೇ ನಾವು ಹೇಳಬಹುದು. ಈ ರಾಶಿ ಚಕ್ರದ ಅಧಿಪತಿ ಬಂದು ಶನಿ. ನೀಲಿ ಬಣ್ಣ ಕುಂಭರಾಶಿಯಲ್ಲಿ ಈ ಸೃಜನಶೀಲ ಗುಣವನ್ನು ಹೆಚ್ಚಾಗಿ ನೀವು ಕಾಣಬಹುದು. ಈ ಶುಭ ಬಣ್ಣಗಳು ಬಂದಾಗಲೆಲ್ಲ ಅವು ಪ್ರಕೃತಿ ಮತ್ತು ಸೃಷ್ಟಿ ಯಾವ ರೀತಿಯಲ್ಲಾದರೂ ಸಂಪರ್ಕ ಅನ್ನೋದು ಹೊಂದಿರುತ್ತೆ. ಈ ಬಣ್ಣಗಳ ವಿಷಯ ಬಂದಾಗ ಮತ್ತು ಉತ್ತಮ ಯಾವ ಬಣ್ಣದಿಂದ ಯಾವ ಪ್ರಯೋಜನಗಳು ಎನ್ನುವ ಮಾಹಿತಿ ಕೂಡ ನೀವು ನೋಡಬಹುದು ಈ ಕುಂಭರಾಶಿಯವರಲ್ಲಿ.
ಇವ್ರದ್ದು ವೈಯಕ್ತಿಕ ನೋಡೋದಾದರೆ ಇಂದು ಪ್ರಗತಿ ಮತ್ತು ಸ್ವಯಂ ಅನ್ವೇಷಣೆಗೆ ಪ್ರಬಲ ಅವಕಾಶ ಅನ್ನೋದು ತಂದುಕೊಡುತ್ತೆ ಮತ್ತು ನವೀನ ಮನೋಭಾವ ತುಂಬಾ ಹೆಚ್ಚಾಗ್ತಾ ಹೋಗುತ್ತೆ. ದೀರ್ಘಕಾಲದ ಸವಾಲುಗಳು ಅಂತ ಏನಿರುತ್ತೆ ಮತ್ತು ಅಸಾಂಪ್ರದಾಯಿಕ ವಿಧಾನಗಳು ಅಳವಡಿಸಿಕೊಳ್ತಾರೆ. ಈ ವೈಯಕ್ತಿಕ ಬೆಳವಣಿಗೆ ಅಂತ ಬಂದಾಗ ಈ ಅಂತರ್ಬೋಧೆ ಒಳನೋಟಗಳು ಇವರು ತುಂಬಾ ಹೆಚ್ಚಾಗಿ ನಂಬ್ತಾರೆ ಮತ್ತು ಸಾಮಾಜಿಕ ಸಂವಹನ ಅಥವಾ ಈ ಸೃಜನಶೀಲ ಪ್ರಯತ್ನಗಳ ಮೂಲಕ ಇವರು ನಿಜವಾದ ಈ ಪ್ರಕಾಶಮಾನವಾಗಿರಲು ನಿಜವಾದ ಸ್ವಯಂ ಅವಕಾಶ ಅನ್ನೋದು ಮಾಡಿಕೊಡುತ್ತೆ. ಮತ್ತು ಸಣ್ಣ ಸಣ್ಣ ಪ್ರವಾಸಗಳು ಅಥವಾ ಈ ಸ್ವಯಂ ಪ್ರೇರಿತ ಪ್ರಯಾಣಗಳು ಇಂದು ಅನಿರೀಕ್ಷಿತ ಸ್ಫೂರ್ತಿಯನ್ನು ಕೊಡುತ್ತೆ. ಮತ್ತು ನೆರೆಹೊರೆಯವರು ತುಂಬಾ ಇಷ್ಟಪಡ್ತಾರೆ ಇವರ ಭಾವನೆಗಳಿಗೆ. ಯಾಕೆ ಅಂದರೆ ಇವರು ಯಾರೇ ಏನೇ ಆಗಿರಲಿ, ರೋಡಲ್ಲೇ ಆಗಿರಲಿ, ಮನೆಯಲ್ಲೇ ಆಗಿರಲಿ, ತುಂಬ ಸಹಾಯ ಮಾಡೋದ್ರಲ್ಲಿ ಎತ್ತಿದ ಕೈ ಅಂತ ಅನ್ಬಹುದು. ಈ ಕುಂಭರಾಶಿಯವರು ಇವರು ಪ್ರಯಾಣ ಮಾಡಬೇಕಾದ್ರೆ ತುಂಬಾ ಈ ಸ್ಥಳಗಳ ಬಗ್ಗೆ ತುಂಬಾ ಪರಿಶೀಲಿಸಿ ಇವರು ತುಂಬಾ ಜಾಗರೂಕರಾಗಿ ಇರಬೇಕಾಗುತ್ತೆ. ಮತ್ತು ಎಷ್ಟೇ ಚಿಕ್ಕದಾಗಿದ್ದರೂ ಕೆಲವು ರೀತಿಯ ಈ ಸಕಾರಾತ್ಮಕ ಪರಿಣಾಮ ಅನ್ನೋದು ಇವ್ರ ಮೇಲೆ ತುಂಬಾ ಬೀರುತ್ತೆ. ಮತ್ತು ಈ ಕನಿಷ್ಠ ಅಂದರೆ ಈ ನಕಾರಾತ್ಮಕತೆಯ ಮಾಡದಂತೆ ನೋಡಿಕೊಳ್ಳುತ್ತೆ. ಹೊರ ಹೋಗುವ ಸ್ವಭಾವದಿಂದ ಸ್ಥಳಗಳಿಗೆ ಭೇಟಿ ನೀಡುವುದನ್ನು ಆನಂದಿಸುತ್ತಾರೆ. ಯಾವುದೇ ಒಂದು ದೇವಾಲಯಗಳಿಗೆ ಆಗಲಿ, ಏನೋ ಒಂದು ಚಿಕ್ಕ ಪುಟ್ಟ ಪ್ರವಾಸಗಳು ಹೋಗಬೇಕು ಅಂತ ಇಷ್ಟಪಡ್ತಾರೆ. ಈ ಕುಂಭರಾಶಿ ಚಕ್ರದ ಸ್ಥಳೀಯರು ಅಂದರೆ ಮೇಷನೇ ಆಗಿರ್ಬೋದು, ತುಲಾ, ಮಿಥುನ ಹಾಗೂ ಈ ಧನು ರಾಶಿಗಳೊಂದಿಗೆ ತುಂಬಾ ಹೊಂದಿಕೊಳ್ಳುತ್ತೆ ಈ ಕುಂಭರಾಶಿ. ಮತ್ತು ನೀವು ಈ ಸೂಕ್ಷ್ಮ ವ್ಯತ್ಯಾಸಗಳನ್ನು ತಿಳಿದಿರುವ ಯಾರಾದರೂ ಈ ಮದುವೆಯ ಹೊಂದಾಣಿಕೆ ಅನ್ನೋದು ಈ ಸರಳವಲ್ಲ ಅಂತ ಭಾವಿಸಿರ್ತಾರೆ. ಅದರಲ್ಲೂ ಕೂಡ ಇವರು ಜಯ ಅನ್ನೋದು ಸಾಧಿಸ್ತಾರೆ. ಸಾಮಾನ್ಯವಾಗಿ ಇವರು ಈ ಮೇಷ ಮತ್ತು ಧನು ರಾಶಿ ಮತ್ತು ಈ ವಾಯು ಚಿಹ್ನೆಗೆ ಉತ್ತಮ ಆಯ್ಕೆಗಳನ್ನು ಕೊಡ್ತಾರೆ. ಆದಷ್ಟು ನೀವು ಈ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ ಎಳ್ಳು ಬತ್ತಿಗಳನ್ನು ಹಚ್ಚಿ ತುಂಬಾ ಜೀವನದಲ್ಲಿ ಅಭಿವೃದ್ಧಿ ಅನ್ನೋದು ಕಾಣ್ತೀರ. ಎಲ್ಲರಿಗೂ ಕೂಡ ಧನ್ಯವಾದಗಳು.